Audio Jungle.
ಗ್ರಾಮ ಪಂಚಾಯಿತಿ ಹಾಗೂ ಪಂಚಾಯಿತಿ ಅಧಿಕಾರಿಗಳನ್ನು ಹೊರಗಿಟ್ಟು ಕ್ಷೇತ್ರದ ಜನಪ್ರತಿನಿಧಿ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ತೊಂಬತ್ನಾಲ್ಕು ಸಿ ಹಕ್ಕುಪತ್ರವನ್ನು ತರಾತುರಿಯಲ್ಲಿ ಹಂಚಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ರೋಹಿತ್ ಗಂಭೀರ ಆರೋಪ ಮಾಡಿದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಹತ್ತೊಂಬತ್ತನೇ ತಾರೀಕಿನಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳಿಗೆ ಯಾವುದೇ ರೀತಿಯ ಮಾಹಿತಿಗಳನ್ನು ನೀಡದೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಯಾರದೋ ಒತ್ತಡಕ್ಕೆ ಮಣಿದು ಫಲಾನುಭವಿಗಳಿಗೆ ಭಯಪಡಿಸಿ ಹಕ್ಕುಪತ್ರ ತಕ್ಷಣ ಪಡೆಯದಿದ್ದರೆ ಹಕ್ಕುಪತ್ರವನ್ನು ರದ್ದುಪಡಿಸಲಾಗುವುದು ಎಂದು ಹೇಳಿ ಕೆಲವರಿಗೆ ಹಕ್ಕುಪತ್ರವನ್ನು ಹಂಚಿರುವುದು ಕಾನೂನು ಬಾಹಿರ ಎಂದು ಹೇಳಿದರು. ಚಿಕ್ಕನಾಯಕನಹಳ್ಳಿ ಗ್ರಾಮ ವ್ಯಾಪ್ತಿಗೆ ಸೇರಿದಂತೆ ಬಾಳುಪೇಟೆ ಗ್ರಾಮ ಪಂಚಾಯಿತಿಯ ವಿವಿಧ ಭಾಗಗಳಲ್ಲಿ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಿರುವ ಮನೆಗಳಿಗೆ ಹಕ್ಕುಪತ್ರ ನೀಡಲು ಕಳೆದ ಮೂರು ವರ್ಷಗಳಿಂದ ಹಂತ ಹಂತವಾಗಿ ಅಧಿಕಾರಿಗಳ ಜೊತೆ ಚರ್ಚಿಸಿ ಹಕ್ಕುಪತ್ರ ನೀಡಲು ಕ್ರಮ ಕೈಗೊಳ್ಳಲಾಗಿತ್ತು. ಅಂತಿಮ ಹಂತದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಕ್ಷೇತ್ರದ ಜನಪ್ರತಿನಿಧಿ, ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಕಡೆಗಣಿಸಿ ಹಕ್ಕುಪತ್ರವನ್ನು ವಿತರಣೆ ಮಾಡಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅವಮಾನ ಮಾಡಿದ್ದಾರೆ. ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳ ವಿರುದ್ಧ ಮೇಲಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಸಾಮೂಹಿಕವಾಗಿ ರಾಜೀನಾಮೆ ನೀಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನಮಗೆ ಆ ಬೆಲೆ ಇಲ್ದಂಗೆ ಜನಗಳನ್ನ ದಿಕ್ತಪ್ಪಿಸಿ ಜನಗಳಿಗೆ ತೊಂದರೆ ಮಾಡಿದ್ರು ಯಾವ ಉದ್ದೇಶಕ್ಕೆ ಮಾಡಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಮೊದಲನೇದಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಸದಸ್ಯರನ್ನು ಹಕ್ಕುಪತ್ರ ಕಾರ್ಯಕ್ರಮಕ್ಕೆ ಅವಮಾನಿಸ್ತಾರೆ, ಕರೆದಿರೋದು ದೊಡ್ಡ ಅವಮಾನ, ತಪ್ಪಾಗಿದೆ. ಕಾರ್ಯನಿರ್ವಾಹಕರ ಅಧಿಕಾರಿಗಳು ಅರಿವು, ಕಾನೂನಿನ ಅರಿವಿಲ್ಲದೆ ಕೆಲಸ ಮಾಡಿದ್ದಾರೆ. ಹಕ್ಕುಪತ್ರಗಳನ್ನ ಬೇಕಾಬಿಟ್ಟಿಯಾಗಿ ವಿತರಿಸಿದ್ದಾರೆ. ಹೆಂಗೆ ಅಂತ ಹೆಂಗೋ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಏನೋ ಒಂದು ಕಡಲೆಪುರಿ ಹಂಚ್ತಾರಲ್ಲ, ಆ ತರ ಬೇಕಾಬಿಟ್ಟಿಯಾಗಿ ಅದಕ್ಕೊಂದು ಶಿಸ್ತು ಕ್ರಮ ಇಲ್ಲದೆ ಹಂಚಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಪೂರ್ಣವಾಗಿ ನಾವು ಹೇಳ್ತೀವಿ ಅಂತಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ, ಅಧ್ಯಕ್ಷಗಳ, ಉಪಾಧ್ಯಕ್ಷಗಳನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಈ ಮೇಲ್ಕಂಡ ಎಲ್ಲಾ ವಿಷಯ ನೋಡ್ತಾ ಇದ್ದಾಗ ಉದ್ದೇಶಪೂರ್ವಕವಾಗಿ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳನ್ನ ಹಕ್ಕುಚ್ಯುತ ಮಾಡಬೇಕು, ಅವಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಮಾಡಿದ್ದಾರೆ ಅಂತ ನಾನು ಆರೋಪ ಮಾಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಸನ ಇವರಿಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ವಸತಿ ಇಲಾಖೆ, ನಾವು ಇವರುಗಳಿಗೆ ಇಷ್ಟು ಜನಕ್ಕೂ ಈ ದೂರನ್ನ ತಲುಪಿಸ್ತಾ ಇದ್ದೀವಿ ಸರ್.
ಕಡೆಯಿಂದ ಮಾತಾಡಿಕೊಂಡು ನಮಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಒಂಥರ ಈ ಕದ್ದು ಮುಚ್ಚಿ ವ್ಯವಹಾರ ಮಾಡೋ ಥರ ಯಾರು ನಮ್ಮಗಳ ಗಮನಕ್ಕೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಾಗ್ಲಿ ನಮ್ಮ ಮೆಂಬರ್ಗಳಿಗಾಗ್ಲಿ ಯಾರಿಗೂ ಗಮನಕ್ಕೆ ಬರದ ಹಾಗೆ ಏಕಾಏಕಿ ಹಿಂದಿನ ದಿವಸ ಮಧ್ಯಾಹ್ನ ಮೂರು ಗಂಟೆಯಲ್ಲಿ, ಅದು ಆಕ್ಚುಲಿ
ಐದು
ಅಧಿಕೃತವಾದ ಒಂದು ನೋಟಿಸ್ ಅಲ್ಲ, ಅದು ಯಾರಿಂದನೋ ಬೇರೆ ಕಡೆಯಿಂದ ಬಂದಿದ್ದನ್ನ ನೋಡ್ಕೊಂಡು ಜನಗಳಿಗೆ ಫೋನ್ ಮಾಡಿ ಇಮಿಡಿಯೇಟ್ ನಿನ್ನೆ ಕೆಲಸಕ್ಕೆ ಹೋಗಿದ್ದವ್ರನ್ನು ಕರ್ಸ್ಕೊಂಡು ಕೊಡೋ ಅಂತ ಅಗತ್ಯತೆ ಇರಲಿಲ್ಲ. ಇದರಿಂದ ನಮ್ಗಳಿಗೆ ತುಂಬಾ ನೋವಾಗಿದೆ, ಅವಮಾನನೂ ಆಗಿದೆ, ಜೊತೆಗೆ ನಮ್ಮ ಶ್ರಮಕ್ಕೆ ಒಂದು ಬೆಲೆ ಇಲ್ದಂಗಾಗಿದೆ. ಇದನ್ನ ಯಾವ ರೀತಿ ಒಂದು ತನಿಖೆ ಮಾಡಿ ಅಧಿಕಾರಿಗಳು ಯಾರು ಯಾಕೆ ಈ ತರ ಮಾಡಿದ್ರು, ಜೊತೆಗೆ ಈ ತರ ಇನ್ನು ಮುಂದೆ ಈ ತರ ಆಗದಂಗೆ ಒಂದು
ಯಾಕೆ ಕೈವಾಡ ಇದೆ?
ಆಗದಂಗೆ ಒಂದು ಆ, ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಇದರಲ್ಲಿ ಯಾರ ಕೈವಾಡ ನಡೀತಾ ಇದೆ, ಯಾರಿಂದ ಹೀಗೆ ನಮ್ಗಳ ಗಮನಕ್ಕೆ ಬರ್ದಂಗೆ, ಒಬ್ಬ ಚುನಾಯಿತ ಪ್ರತಿನಿಧಿಗಳಿಗೆ ಗಮನಕ್ಕೆ ಬರ್ದಂಗೆ ಕೆಲಸಗಳಾಗ್ತದೆ ಅಂದ್ರೆ ಇದರಲ್ಲಿ ಯಾರ ಕೈವಾಡ ಇದೆ, ಇದು ಸೂಕ್ತ ತನಿಖೆ ಆಗ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ವಾಮಿ, ಸದಸ್ಯರುಗಳಾದ ಶಿಲ್ಪಾ ಮಲ್ಲಿಕ್, ಭರತ್, ಸಂಜು, ಶಾಂತ, ಶೋಭಾ, ರತ್ನ ಇತರರು ಉಪಸ್ಥಿತರಿದ್ದರು. M B Umesh, TV forty six Malenadu news, Sakleshpur.